ಪತ್ರಕರ್ತರು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಸಮಾಜದ ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ಕಾರ್ಯ ಎಂದು ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೀಠಾಧಿಪತಿ ಗುರುಬಸವ ಪಟ್ಟದೇವರು ತಿಳಿಸಿದರು.
ಅವರು.
AURAD ಪಟ್ಟಣದ ತಾಲೂಕು ಪಂಚಾಯತ್ ಸಭಾಂಗಣದಲ್ಲಿ ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ವತಿಯಿಂದ ಆಯೋಜಿಸಿದ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಪತ್ರಕರ್ತರು ಪತ್ರಿಕೆ ಮೂಲಕ ಸಮಾಜಕ್ಕೆ ಸತ್ಯಾಂಶ ನೀಡುತ್ತಿರುವುದನ್ನು ಪತ್ರಿಕೆಗಳಲ್ಲಿ ನೋಡುತ್ತೇವೆ ಎಂದು ಹೇಳಿದರು.
ಇದು ಪತ್ರಿಕಾ ರಂಗದ ಬಗ್ಗೆ ಆರಂಭದಲ್ಲಿ ದೇಶಮುಖರು ಅವರು ಮಾನವೀಯ ಮೌಲ್ಯ ಕುರಿತು ತುಂಬಾ ಚೆನ್ನಾಗಿ ಮಾತಾಡಿದ್ರು. ಪತ್ರಿಕಾ ರಂಗ ಎಲ್ಲಿಂದ ಆರಂಭ ಆಗ್ಯದ, ಇವತ್ತಿನ ಎಲ್ಲ ರಂಗದ ಸಮೃದ್ಧಿಗೆ ಆ, ರಾಜ್ಯದ ಮುಖ್ಯಮಂತ್ರಿಗಿಂತ ಹೆಚ್ಚಿನ ಪವರ್ಫುಲ್ ಅದು ಯಾರಲ್ಲಾದ್ರೂ ಇದ್ದರ ಅದು ಪತ್ರಿಕಾ ರಂಗದಾಗ ಅಂತಕ್ಕಂಥ ಮಾತು ಹೇಳಿ ನಿಜಕ್ಕೂ ಅದು ಸತ್ಯನೂ ಇದೆ. ಎಲ್ಲರೂ ಅಧಿಕಾರಿಗಳು ಪ್ರತಿಯೊಬ್ಬರು ಅದಕ್ಕೆ ಸ್ಪಂದಿಸ್ತಾರೆ, ಅದಕ್ಕೇನಾದ್ರೂ ನ್ಯಾಯ ಕೊಡ್ತಕ್ಕಂಥ ಕಾರ್ಯ ನಡೀತದೆ ಅಂತ ಒಂದು ರೀತಿ ಪತ್ರಿಕಾ ರಂಗ ಇದು ಒಂದು ಕನ್ನಡಿ ಇದ್ದಂಗೆ. ಯಾಕೆ ಎಲ್ಲರ ಒಂದು ಅಂಕು ಡೊಂಕುಗಳನ್ನ ತಿದ್ದಿ ಒಂದು ಸನ್ಮಾರ್ಗಕ್ಕೆ ತರ್ತಕ್ಕಂಥದ್ದೇ ಇದು ಮಾಧ್ಯಮ ಇದೆ. ವಿಶೇಷವಾಗಿ ಆ, ಎಲ್ಲರ ಬಗ್ಗೆ ಹೇಳುವ ಒಂದು ಮಾತು ಹೇಳಿದ್ರು ಆ, ವಚನ ಪಿತ ಫಗು ಹಳಕಟ್ಟಿಯವರು. ಅವರು ಕೂಡ ಹನ್ನೆರಡನೇ ಶತಮಾನದ ಶರಣರದ ವಚನ ಸಾಹಿತ್ಯ, ಬಸವಣ್ಣವ್ರ ತತ್ವ ಅದು ಉಳಿದಿದೆ ಅಂದ್ರೆ ಅದು ವಚನ ಪಿತ ಡಾಕ್ಟರ್ ಫಗು ಹಳಕಟ್ಟಿಯವರಿಂದ, ಅದು ಶಿವಾನುಭವ ಪತ್ರಿಕಾ ಮೂಲಕನೇ ಆ ಇದನ್ನೆಲ್ಲ ಉಳಿಲಿಕ್ಕೆ ಸಾಧ್ಯ ಆಗಿದೆ. ಅಪ್ಪವರು ಕೂಡ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಅವರು ಬಾಲ್ಯ ವ್ಯವಸ್ಥೆಯಲ್ಲಿ ತಾಯಿ ತಂದೆ ತೀರ್ ಹೋದ್ರು. ಅವ್ರದ್ದು ಮಹಾರುದ್ರಪ್ಪ ಅಂತ ಹೆಸರು. ಆದ್ರ ಅವರಿಗೆ ಕಮಲ್ ನಗರದಿಂದ ಮುಧೋಳದಲ್ಲಿ ಬಂದ್ರು, ಮುಧೋಳದಿಂದ ಮತ್ತೆ AURAD ಬಂದ್ರು. ಇಲ್ಲಿ ಅದು ಶಿವಯೋಗ ಮಂದಿರಕ್ಕೆ ಒಯ್ದಿದ್ದು ಅದು ಮೈಸೂರು ಸ್ಟಾರ್ ಪತ್ರಿಕೆನೆ. ಆ ಪತ್ರಿಕೆಯಿಂದ ಅಪ್ಪವ್ರು ಶಿವಯೋಗ ಮಂದಿರಕ್ಕೆ ಹೋದ್ರು. ಶಿವಯೋಗ ಮಂದಿರಕ್ಕೆ ಹೋಗಿ ಇವತ್ತು ಈ ಭಾಗವನ್ನ ಸಮೃದ್ಧಿ ಆಗ್ಲಿಕ್ಕೆ, ಹೊರಗಡೆ ಉರ್ದು ನಾವು ಕನ್ನಡ ಕಲಿಸ್ಲಿಕ್ಕೆ, ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ಬೆಳೆಸ್ಲಿಕ್ಕೆ, ಅನುಭವ ಮಂಟಪ ಕಟ್ಲಿಕ್ಕೆ ಅದಕ್ಕೆ ತಾಯಿ ಬೇರೆ ಏನಾದ್ರೂ ಇದ್ರೆ ಅದು ಮಾಧ್ಯಮನೇ ಇದೆ. ಅಂತ ಒಂದು ಮಾಧ್ಯಮವನ್ನ ಇವತ್ತಿಗೂ ಇಷ್ಟೆಲ್ಲ ಮೀಡಿಯಾಗಳಿವೆ, ಎಲೆಕ್ಟ್ರಾನಿಕ್ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಇಷ್ಟೆಲ್ಲ ಮಾಧ್ಯಮ ಇಷ್ಟೆಲ್ಲ ಮಧ್ಯದಾಗೂ ಪತ್ರಿಕಾ ಮಾಧ್ಯಮ ಇನ್ನೂ ಅದು ಎಲ್ಲ ರೀತಿಯಿಂದ ಅದಕ್ಕ ಇನ್ನೂ ಜೀವಂತಿಕೆ ಇದೆ. ಇವತ್ತಿಗೂ ಅದರ ಗೌರವವನ್ನ ಉಳಿಸ್ಕೊಂಡಿದೆ. ಕಾರಣ ಏನು ಅಂತಂದ್ರೆ,
ವಿಶೇಷ ಉಪನ್ಯಾಸ ನೀಡಿದ ಸಾಹಿತಿ ಡಾಕ್ಟರ್ ಶಿವಲಿಂಗ ಹೇಡೆ, ಇಂದು ದೇಶದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಸರಿದಾರಿಗೆ ಸಾಗುವಲ್ಲಿ ಪತ್ರಿಕಾರಂಗದ ಕೊಡುಗೆ ಅಪಾರವಾಗಿದೆ. ಪತ್ರಿಕೆಗಳು ಇಂದಿಗೂ ವಿಶ್ವಾಸಾರ್ಹ ಪಡೆದುಕೊಂಡಿದ್ದು ಯಾವ ವಿಶ್ವವಿದ್ಯಾಲಯ ನೀಡಿದ ಜ್ಞಾನ ಪತ್ರಿಕೆಗಳಿಂದ ಸಿಗುತ್ತದೆ. ಹೀಗಾಗಿ ಪತ್ರಿಕೆಗಳು ಜನಸಾಮಾನ್ಯರ ವಿಶ್ವವಿದ್ಯಾಲಯ ಎನಿಸಿಕೊಂಡಿವೆ ಎಂದರು. ದೇಶದ ಸ್ವತಂತ್ರದಲ್ಲಿ ಪತ್ರಿಕೆಗಳ ಪಾತ್ರ ಮಹತ್ವದ್ದಾಗಿದೆ. ದೇಶಕ್ಕೆ ಸ್ವತಂತ್ರ ಸಿಗಲು ಪತ್ರಿಕಾರಂಗವೇ ಕಾರಣ. ಅನೇಕ ಹೋರಾಟಗಾರರು ಪತ್ರಿಕೆಗಳ ಮೂಲಕವೇ ಸ್ವತಂತ್ರದ ಕಿಚ್ಚು ಹೊತ್ತಿಸಿ ಹೋರಾಟಕ್ಕೆ ಅಣಿಯಾಗಿಸಿದ್ದರು ಎಂದರು.
ಪತ್ರಿಕಾ ರಂಗ ಬಹುಶಃ ಜಗತ್ತನ್ನ ಬದಲಾಯಿಸುವ ಶಕ್ತಿ ಇರ್ತಕ್ಕಂಥದ್ದು ಒಂದಕ್ಕೆ ಅದು ಪತ್ರಿಕಾ ರಂಗ. ಈಗಾಗಲೇ ಮಾತಾಡ್ಬೇಕಾದ್ರೆ ಎಲ್ಲ ಮಹನೀಯರು ಹೇಳಿದ್ರು, ಇದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಅಂತ. ನಿಜವಾಗ್ಲೂ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಸುರಕ್ಷಿತ ಅದ ಅಂದ್ರ ಅದು ಪತ್ರಿಕಾ ಮಾಧ್ಯಮದಿಂದಾನೇ. ಪತ್ರಿಕಾ ಮಾಧ್ಯಮ ಸಮಾಜದಲ್ಲಿರುವ, ರಾಜಕೀಯದಲ್ಲಿರುವ, ಎಲ್ಲಿ ಇರುವ ಓರೆ ಕೋರೆಗಳನ್ನ ಪತ್ತೆ ಹಚ್ತದೆ. ಇವತ್ತು ಮಠಾಧೀಶರನ್ನ ಬಿಡಲ್ಲ, ಪ್ರತಿಯೊಂದು ಎಲ್ಲಿ ತಪ್ಪುಗಳು ಕಂಡಿರುತ್ತಲ್ಲ, ಎಲ್ಲಿ ಏನ್ ಅದಾವ ಅವೆಲ್ಲವುಗಳನ್ನ ಹುಡುಕುಗಳನ್ನ ಎತ್ತಿ ತೋರಿಸಿ ಅದನ್ನ ಸರಿದಾರಿಗೆ ತರ್ತಕ್ಕಂತಹ ಒಂದು ಕರ್ತವ್ಯ ನಮ್ಮ ಪತ್ರಿಕೆಗಳು ಮಾಡ್ತಾ ಇದ್ದಾವೆ. ಈ ನಿಟ್ಟಿನೊಳಗ ಇನ್ನೊಂದು, ಯಾಕಂದ್ರ ಪತ್ರಿಕೆಗಳು ಇವತ್ತಿಗೂ ವಿಶ್ವಾಸಾರ್ಹ, ನಂಬಿಕೆಗರ್ಹ. ಸಾಮಾನ್ಯ ಜನರು ನಾವೆಲ್ಲ ನಂಬೋದು ಯಾವ್ದಕ್ಕಂದ್ರೆ ಪತ್ರಿಕೆಗಳಿಗೆ. ಒಂದೇ ಮಾತಿನಲ್ಲಿ ಹೇಳ್ಬಹುದು, ಪತ್ರಿಕೆಗಳಂದ್ರೆ ಏನು ಅಂತ. ಜನಸಾಮಾನ್ಯರ ವಿಶ್ವವಿದ್ಯಾಲಯ. ಪತ್ರಿಕೆಗಳಂದ್ರೆ ಏನು ಅಂತ, ಇದು university common people, university of common people, ಸಾಮಾನ್ಯ ಜನರ ವಿಶ್ವವಿದ್ಯಾಲಯ. ನಮ್ಮಲ್ಲಿ ನೈಂಟಿ ಪರ್ಸೆಂಟ್ ಜನ ಯೂನಿವರ್ಸಿಟಿಗೆ ಹತ್ತಲ್ಲ, ಯೂನಿವರ್ಸಿಟಿ ಮೆಟ್ಟಿಲು ಹತ್ತಲ್ಲ. ಒಂದ್ ಟೆನ್ ಪರ್ಸೆಂಟ್ ಜನ ಓದಿ ಮುಂದೆ ಹೋಗಿ ವಿಶ್ವವಿದ್ಯಾಲಯ ಮಟ್ಟಕ್ಕೆ ಹೋಗೋದು, ಅಂದ್ರೆ ಪಿ ಜಿ ಹಂತಕ್ಕೆ ಹೋಗೋದು ಸ್ವಲ್ಪ ಜನ ಮಾತ್ರ. ಅಲ್ಲಿ ಹೋಗಿ ಅವ್ರು ಏನ್ ಜ್ಞಾನ ಪಡ್ಕೊಳ್ತಾರ ಅದು ಲಿಮಿಟೆಡ್ ಜ್ಞಾನ ಇದೆ, ಲಿಮಿಟೆಡ್ ಅವಧಿ ಇರ್ತದ. ಅಷ್ಟು ಒಂದ್ ಎರಡು ವರ್ಷದ್ದು ಮೂರು ವರ್ಷದ್ದು ಕೋರ್ಸ್ಗಳು ಇಂತಿಷ್ಟೇ ಕಲಿಬೇಕು ಅಂತ ಇದೆ. ಅಲ್ಲಿ ಏನು ಕಲಿತಾರಲ್ಲ ಅದಕ್ಕಿಂತ ಹೆಚ್ಚಿನ ಜ್ಞಾನ ನಾವು ಪ್ರತಿನಿತ್ಯ ಓದ್ತಾ ಇರ್ತೇವೆ. ಅದನ್ನು ಒದಗಿಸ್ತಕ್ಕಂಥ ಯೂನಿವರ್ಸಿಟಿ ಯಾವುದು ಅಂದ್ರೆ ಪತ್ರಿಕೆಗಳು. ಅದಕ್ಕೆ ಅದನ್ನು ನಾವು ಸಾಮಾನ್ಯರ ವಿಶ್ವವಿದ್ಯಾಲಯ.
ತಹಸೀಲ್ದಾರ ಮಹೇಶ ಪಾಟೀಲ, ತಾಲೂಕಾ ಪಂಚಾಯತ ಇಒ ಶಿವಕುಮಾರ ಘಾಟೆ, ಪತ್ರಕರ್ತರಾದ ಅನಿಲಕುಮಾರ ದೇಶಮುಖ ಮಾತನಾಡಿ, ದೇಶದಲ್ಲಿ ಪತ್ರಿಕೆಗಳು ಇಲ್ಲದಿದ್ದಲ್ಲಿ ಅಜಾಗರೂಕತೆ ಉಂಟಾಗುತ್ತಿತ್ತು. ಅಧಿಕಾರಿಗಳನ್ನು ಕಣ್ಣು ತೆರೆಸುವ ಕೆಲಸ ಮಾಡುತ್ತಿರುವ ಪತ್ರಿಕೆಗಳ ಹಾಗೂ ಪತ್ರಕರ್ತರ ಕಾರ್ಯ ಶ್ಲಾಘನೀಯ. ಸಮಾಜದ ಅಂಕುಡೊಂಕು ತಿದ್ದುವ ಕಾರ್ಯ ಮಾಡುತ್ತಿದೆ. ಸಾಮಾಜಿಕ ಸಮಸ್ಯೆಗಳನ್ನು ಅಧಿಕಾರಿಗಳ ಎದುರಿಗೆ ತರುವ ಕೆಲಸ ಪತ್ರಿಕೆ ವರದಿ ಮಾಡುತ್ತಿವೆ. ಇದೇ ರೀತಿ ಸಮಾಜಕ್ಕೆ ಅನುಕೂಲವಾಗುವಂತೆ ಸೇವೆ ಸಲ್ಲಿಸಲಿ ಎಂದರು. ಕಾರ್ಯಕ್ರಮದಲ್ಲಿ ಪಟ್ಟಣದಲ್ಲಿನ ಅಮರೇಶ್ವರ ಕೋ ಆಪರೇಟಿವ್ ಬ್ಯಾಂಕ ಹಾಗೂ ಲೋಕಮುದ್ರಾ ಕೋ ಆಪರೇಟಿವ್ ಬ್ಯಾಂಕ್ ವತಿಯಿಂದ ಪತ್ರಕರ್ತರನ್ನು ಸನ್ಮಾನಗೈಯಲಾಯಿತು.
ಇವತ್ತು ಕರ್ನಾಟಕ ಮೀಡಿಯಾ ಜರ್ನಲಿಸ್ಟ್ ಯೂನಿಯನ್ ತಾಲೂಕು ಘಟಕ ಔರಾದಿಂದ ಪತ್ರಿಕಾ ದಿನಾಚರಣೆಯನ್ನ ಹಮ್ಮಿಕೊಂಡಿದ್ದಾರೆ. ಪತ್ರಿಕೆಯ ಮಹತ್ವವನ್ನು ನಾವು ತಿಳ್ಕೊಬೇಕಾದ್ರೆ, ನಮ್ಮ ದೇಶದಲ್ಲಿ ಪತ್ರಿಕೆ ಹುಟ್ಟಿರೋದು ಬ್ರಿಟಿಷರ ಕಾಲದಲ್ಲಿ, ಸ- ಏನು ಸಾವಿರ ಏಯ್ಟೀನ್ ಹಂಡ್ರೆಡ್ ಟೈಮ್ನಲ್ಲಿ. ಯಾವಾಗ ನಮ್ಗಿನ್ನೂ ಅವ್ರು ಮೊದಲು ಸ್ಟಾರ್ಟ್ ಮಾಡಿರೋದು ಇಂಟೆಲೆಕ್ಚುಯಲ್ ಎಂಟರ್ಟೈನ್ಮೆಂಟ್ ಅಂತ ಹೇಳ್ತಾರೆ. ಅವ್ರ ಇಂಟೆಲೆಕ್ಚುಯಲ್ ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ಬೇಕಂದ್ರೆ ಅದನ್ನ ಪತ್ರಿಕೆ ಮುಖಾಂತರ ಅವ್ರ ಇಂಗ್ಲಿಷ್ ಆಡಿಯನ್ಸಸ್ಗೆ ಸ್ಯಾಟಿಸ್ಫೈ ಮಾಡಕ್ಕೆ. ಆಮೇಲೆ ಬೆಂಗಾಲ್ ಗ್ಯಾಜೆಟ್ ಅಂತ ಮೊದಲನೇ ಪತ್ರಿಕೆ ಹೊರಟು. ಸೊ ಈ ಪತ್ರಿಕೆಯಿಂದಲೇ ನಮಗೆ ಒಂದು ಜನಸಾಮಾನ್ಯರಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಒಂದು ಅರಿವು ಮೂಡಿಸಲು ಸಾಧ್ಯವಾಯಿತು. ಪತ್ರಿಕೆಗಳೇ ಎಲ್ಲವೂ ಬ್ರಿಟಿಷ್ ಆ- ಆಳ್ವಿಕೆಯಿಂದ ನಮ್ಮ ದೌರ್ಜನ್ಯ ಏನಾಗ್ತಿದೆ, ನಮ್ಮನ್ನು ಹೇಗೆ ಕೊಳ್ಳೆ ಹೊಡಿತಿದ್ದಾರೆ ಅನ್ನೋದು ನಮ್ಮ ಆ, ಜನಸಾಮಾನ್ಯರಲ್ಲಿ ಬಿತ್ತಿರೋದ್ರಿಂದಲೇ ನಮ್ಗೆ ಒಂದು ಸ್ವಾತಂತ್ರ್ಯ ಹೋರಾಟದಲ್ಲಿ ಅಷ್ಟೊಂದು ಜನಕ್ಕೆ ಆ, ಒಗ್ಗೂಡಿಸಿ ಒಂದು ಸ್ವಾತಂತ್ರ್ಯ ಹೋರಾಟ ಮಾಡಬೇಕು ಅನ್ನೋದು ಗೊತ್ತು ಮಾಡಿರೋದೇ ಪತ್ರಿಕೆಗಳು. ಪತ್ರಿಕೆಗಳು.
ನ್ಯಾಯಾಂಗಗಳನ್ನ ಮಾಡದೇ ಇರುವಂತವನ್ನ ಅಥವಾ ಅಲ್ಲಿ ಆಗಿರ್ತಕ್ಕಂಥ ತಪ್ಪುಗಳನ್ನ, ಅಲ್ಲಿ ನಡೀತಕ್ಕಂಥ ಸಮಸ್ಯೆಗಳಿಗೆ ಅವೆಲ್ಲವನ್ನು ಪರಿಹರಿಸುವ ನಿಟ್ಟಿನಲ್ಲಿ ಅಥವಾ ಅವುಗಳನ್ನ ಆಗಿರುವಂತಹ ಸಮಸ್ಯೆಗಳನ್ನು ಎತ್ತಿ ತೋರಿಸುವ ನಿಟ್ಟಿನಲ್ಲಿ ಬಹಳ ಅದ್ಭುತವಾಗಿರುವಂತಹ ಕಾರ್ಯ ಈ ಪತ್ರಿಕಾ ಮಾಧ್ಯಮ ಅಥವಾ ನಾಲ್ಕನೇ ಅಂಗ ಏನ್ ಹೇಳ್ತಾ ಇದ್ದು ಖಂಡಿತವಾಗಿ ಬಹಳ ಅದ್ಭುತವಾಗಿ ಕೆಲಸವನ್ನು ಮಾಡ್ತಾ ಇದೆ. ಅದು ವಿಶೇಷವಾಗಿ ನಮ್ಮ AURAD ಸ್ಪೆಷಲಿ ಆಗಿ ಹೇಳ್ಬೇಕಾದ್ರೆ ಬಹಳ ಒಳ್ಳೆಯ ರೀತಿಯಿಂದ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ವರದಿಗಾರರು ಬಹಳ ಒಳ್ಳೆಯ ರೀತಿಯಿಂದ ಇವತ್ತು ಸುದ್ದಿಗಳನ್ನ ಮಾಡ್ತಾ ಇದ್ದಾರೆ.
ಅಂತಹ ಪ್ರಯತ್ನಗಳನ್ನ ಪ್ರಯತ್ನಗಳಲ್ಲಿ ನಾವು ಇದ್ದ ಇದ್ದಂತಹ ಸಂದರ್ಭದಲ್ಲಿ ಸಾಮಾಜಿಕ ಜಾಲತಾಣ ಏನಿದೆ, ಡಿಜಿಟಲ್ ಯುಗ ಏನಿದೆ, ಅದು ತುಂಬಾನೇ ಸ್ಟ್ರಾಂಗ್ ಆಗಿದ್ದರಿಂದ ಆ, ನಮ್ಮ ಅಸ್ತಿತ್ವ ಉಳಿಸಿಕೊಳ್ಳುವಂತಹ ಪರಿ ಪರಿ- ಪರಿಸ್ಥಿತಿ ಇವತ್ತು ನಮಗೆ ಬಂದಿದೆ. ಸೊ ಇಂಥ ಹೊತ್ತಲ್ಲಿ ಸಾಮಾಜಿಕ ಕಳಕಳಿ, ಮಾನವೀಯ ಮೌಲ್ಯಗಳನ್ನ ಉಳಿಸುವಂತಹ ಯಾವುದಾದ್ರೂ ಸುದ್ದಿ ಮಾಡಿದಾಗ ಅದಕ್ಕೆ ಬರಬೇಕಾದಂತಹ ಪ್ರತಿಕ್ರಿಯೆಗಳು ಬರದೇ ಇದ್ದಾಗ ಸಾಕಷ್ಟು ನೋವಾಗುತ್ತೆ. ಒಬ್ಬ ಪತ್ರಕರ್ತನಾಗಿ ದಕ್ಷತೆ ಮತ್ತು ನಿಷ್ಠೆ ಮತ್ತು ಅದನ್ನು ಫಾಲೋ ಅಪ್ ಮಾಡುವಂತಹ ವೇಗ ಏನಿದೆ, ಅದನ್ನು ಕೂಡ ನಾವು ಹೆಚ್ಚಿಗೆ ಮಾಡ್ಕೋಬೇಕಾಗುತ್ತೆ. ಯಾಕಂದ್ರೆ ನಾವು ಬರೀ ಒಂದು ಸೀಮಿತವಾದಂತಹ ಆ, ವ್ಯಾಪ್ತಿಗೆ ಮಾತ್ರ ಪತ್ರಕರ್ತರಾಗುವುದಕ್ಕಿಂತ ಹೆಚ್ಚಾಗಿ ಮಾನವೀಯ ಮೌಲ್ಯಗಳನ್ನ ರಕ್ಷಣೆ ಮಾಡುವಂಥದ್ದು ಮತ್ತೊಂದು ಹೆಕ್ಕಿ ತೆಗೆಯುವಂತಹ ಸಾಮರ್ಥ್ಯ ಇಟ್ಕೊಂಡು ಆ, ಇವತ್ತು ಆಡಳಿತ ವ್ಯವಸ್ಥೆ ಇರ್ಬೋದು, ಆಮೇಲೆ ಜನಪ್ರತಿನಿಧಿಗಳಿರ್ಬೋದು, ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂತಹ ಮಠಾಧೀಶರು ಇರ್ಬೋದು, ಮಠಗಳಿರ್ಬೋದು, ಎಲ್ಲರೂ ಕೂಡ ನಮಗೆ ಹಂತ ಹಂತವಾಗಿ ನಮ್ಮ ನಮ್ಮ ಬೆನ್ನಿಗೆ ನಾವು ಸದ್ಯಕ್ಕೆ.